ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಇವತ್ತು muddu sose ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಿವರಾಮೇಗೌಡರು ಗೋವಿಂದನಿಗೆ ಹೇಳ್ತಾರೆ, ಗೋವಿಂದ, ನಮ್ಮ ಕಾರ್ಯಕರ್ತರು ಎಲ್ಲರೂ ಹುಷಾರಾಗಿರಕ್ಕೇಳು, ಯಾಕಂದರೆ ಒಂದೊಂದು ಓಟುನು ಮುಖ್ಯನೇ ಹಾಗಂತ ಗೋವಿಂದಗೌಡರಿಗೆ ಹೇಳ್ತಾರೆ. ಅಷ್ಟರಲ್ಲಿ ಈಶ್ವರಿ ಮಜ್ಜಿಗೆ ತಗೊಳ್ಳಿ ಭಾವ ಅಂತ ಅಲ್ಲಿಗೆ ಬರ್ತಾಳೆ. ಈಶ್ವರಿ, ಮೋಹನ ಎಲ್ಲಿ ಅಂತ ಶಿವರಾಮೇಗೌಡರು ಕೇಳಿದಾಗ ಈ ಕಡೆ ಈಶ್ವರಿ ಹೇಳ್ತಾಳೆ, ಕೆಂಪಣ್ಣನ ಮಗಳದು ಸೀಮಂತ ಅಲ್ವೇ, ಹಂಗೆ ಮುಯ್ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡ್ ಬರ್ತೀನಂತ ಹೋಗವ್ರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುಭಾಸ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ಶಿವರಾಮೇಗೌಡರು ಹೇಳ್ತಾರೆ, ಸುಭಾಸ ಹಂಗೆ ಪಾರ್ಟಿ ಆಫೀಸ್ಗೆ ಹೋಗಿ ಎಲ್ಲ ಊರಿನ ಮುಖಂಡರು ಬಂದಿರ್ತಾರೆ, ಅವರೆಲ್ರಿಗೂ ಓಟಿನ ಲಿಸ್ಟ್ ಕೊಟ್ಬಿಡು. ಓಟಿನ ಲಿಸ್ಟ್ ಎಲ್ಲ ಮಾವಯ್ಯನ ಕೊಟ್ಟಿದ್ದೀನಿ, ಅವರು ತಲುಪಿಸ್ತೀನಂತ ಹೇಳಿದಾರೆ ದೊಡಪ್ಪ ಅಂತ ಸುಭಾಷ್ ಹೇಳ್ತಾನೆ. ಮಾವಯ್ಯನ ಯಾರ್ಲ ಅವನು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಚಂಪಾ ಅವ್ರ ಅಪ್ಪನ ಕೈಲಿ ಅಂತ ಸುಭಾಷ್ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಹಾಗಾದ್ರೆ ಸರಿ, ಆದ್ರೂ ನೀನು ಒಂದ್ಸತಿ ಹೋಗಿ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಅಂತ ನೋಡ್ಲಾ, ಆಮ್ಯಾಕೆ ಏನಾದರೂ ಗೊಂದಲಗಳಿದ್ರೆ ನಿವಾರಿಸ್ಬಿಟ್ಟು ಬಾ. ಗೋವಿಂದ ಹಂಗೆ ಅವನಿಗೆ ಏಜೆನ್ಸ್ ಫಾರಮ್ಸ್ ಎಲ್ಲ ಕೊಟ್ಬಿಡು. ಸುಭಾಷ್ ಹೇಳ್ತಾನೆ, ಅದು ದೊಡ್ಡಪ್ಪ ಬೂದ್ನೂರಲ್ಲಿ ಏನೋ ಸಮಸ್ಯೆ ಆಗಿದೆ ಅಂತ ಕಾರ್ಯಕರ್ತರು ಫೋನ್ ಮಾಡಿದ್ರು, ಅದಕ್ಕೆ ನಾನು ಬರ್ತೀನಿ, ನೀವು ಕಾರ್ಯಕರ್ತರನ್ನೆಲ್ಲ ಸೇರಿಸ್ಬಿಡಿ ಅಂತ ಹೇಳಿಬಿಟ್ಟಿದ್ದೀನಿ. ಗೋವಿಂದ ಅವ್ರು ಹೇಳ್ತಾರೆ, ಲೇ ನಾಳೆ ರಾತ್ರಿಕೋ ಅಥವಾ ಒತ್ತಾರಿಕೋ ಹೋದ್ರಾಯ್ತು, ಈಗ ಪಾರ್ಟಿ ಆಫೀಸ್ ಹತ್ರ ಹೋಗು, ಏನೋ ಒಬ್ರು ಇಬ್ರು ಆಗಿದ್ರೆ ಏನೋ ಹೇಳ್ಬೋದಾಗಿತ್ತು, 100-150 ಜನ ಸೇರ್ಕೋತವ್ರೆ, ಹೋಗ್ಲಿಲ್ಲ ಅಂದರೆ ತೆಪ್ಪ ಆಗ್ಬಿಡಕ್ಕಿಲ್ವೇ ಅಂತ ಸುಭಾಷ್ ಹೇಳ್ತಾನೆ. ಗೋವಿಂದ ಹೇಳ್ತಾರೆ, ಹೇಳ್ತಾ ಇರೋದು ನಿನಗೆ ಅಲ್ವೇನ್ಲಾ ನಿನ್ನ ಅಂತ ಹೊಡೆಯೋದಕ್ಕೆ ಅಂತ ಹೋದಾಗ ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಮುಖ್ಯವಾದ ಕೆಲಸ ಅದೇ ಅಂತ ತಾನೇ, ಹೋಗಿ ಬರಲಿ ಬಿಡು, ಪಾರ್ಟಿ ಆಫೀಸಿಗೆ ನೀನು ಹೋಗು, ಆಗಲಿಲ್ಲ ಅಂದರೆ ಬೇರೆ ಯಾರನ್ನಾದರೂ ವ್ಯವಸ್ಥೆ ಮಾಡು. ಏ ಸುಭಾಸ, ನಾನು ಅರೂರು ರಾಜಣ್ಣನ ಹತ್ರ, ಕಂದ್ರಗುಪ್ಪೆ ಚಂದ್ರಣ್ಣನ ಹತ್ರ, ಬೂದ್ನೂರು ಸುರೇಶಣ್ಣನ ಜೊತೆ ಅವ್ರ ಜೊತೆ ಮಾತಾಡ್ತೀನಿ, ನೀನು ಅವ್ರನ್ನ ಬಿಟ್ಟು ಬೇರೆ ಕೆಲಸ ಮಾಡೋಕೆ ಹೋಗ್ಬೇಡ ಕಣ್ಲ, ನಾನು ಅವ್ರ ಕುಟ್ಟೆನೆ ಮಾತಾಡಿದ್ದು ದೊಡಪ್ಪ, ನಿಮಗೇನಾದರೂ ಫೋನ್ ಮಾಡಿದರೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಸುಭಾಷ್ ಹೇಳಿದಾಗ ಈ ಕಡೆ ಈಶ್ವರಿ ಹೇಳ್ತಾಳೆ, ನೋಡಿದ್ರ ಬಾವ, ನಮ್ಮ ಸುಭಾಸ ಎಷ್ಟೊಂದು ಜವಾಬ್ದಾರಿನ ತಗೊಂಡು ಕೆಲಸ ಮಾಡ್ತಾನೆ ಅಂತ, ನಿಮ್ಮನ್ನ ಗೆಲ್ಸೋ ಗಂಟ ಇವ್ನು ನಿದ್ದೆ ಮಾಡಂಗೆ ಕಾಣಕ್ಕಿಲ್ಲ. ಸರಿ ಕಣ್ಲ, ನೀನು ಹೋಗ್ಬಿಟ್ಟು ಬಾ, ಹಿಂಗೆ ಜವಾಬ್ದಾರಿಯಿಂದ ಕೆಲಸ ಮಾಡಿ ನಿಮ್ಮ ದೊಡ್ಡಪ್ಪನ ಹೆಸರು ಉಳಿಸು. ಸರಿ ಕಣವ ಅಂತ ಸುಭಾಷ್ ಅಲ್ಲಿಂದ ಹೊರಟೋಗ್ತಾನೆ. ಆಗ ವಿದ್ಯಾನ್ಗೆ ಇನ್ನೂ ಅನುಮಾನ ಹೆಚ್ಚಾಗುತ್ತೆ ಸುಭಾಷನ್ ಮೇಲೆ. ಈ ಕಡೆ bhadra ಸಪ್ಪೆ ಮೋರೆ ಹಾಕ್ಕೊಂಡು ಕೂತಿರ್ಬೇಕಾದ್ರೆ ಕ್ವಾಟ್ಲೆ ಅಲ್ಲಿಗೆ ಬಂದು, ಅಣ್ತಮ್ಮ ಲೇ ಕ್ವಾಟ್ಲೆ, ಅಪ್ಪಯ್ಯನ ಕೋಪ ಇವತ್ತು ಕಮ್ಮಿ ಆಗುತ್ತದೆ, ಇವತ್ತು ನನ್ನ ಕ್ಷಮಿಸ್ತಾರೆ ಕಾಯ್ಕೊಂಡು ನಾನು ಕುಂತಿರ್ಬೇಕಾದ್ರೆ ಅಪ್ಪಯ್ಯ ನೋಡಿದರೆ ದಿನದಿಂದ ದಿನಕ್ಕೆ ದೂರನೇ ಆಯ್ತಾರಲ್ಲೋ ಅಣ್ತಮ್ಮ, ನನ್ನ ಮನ್ಸು ಹೇಳ್ತದೆ ನಿನ್ನ ಮತ್ತು ಮಾವಯ್ಯನ ಮಧ್ಯೆ ಮೂಡಿರೋ ಬಿರುಕು ಮಾಯವಾಗಿ ನೀವು ಬಿರ್ನೆ ಒಂದಾಯ್ತೀರ ಅಂತವ, ನೀನೇನು ಚಿಂತೆ ಮಾಡಬೇಡ, ಆ ಕ್ಷಣ ಬಿರ್ನೆ ಬರ್ತದೆ ಅಂತ ಕ್ವಾಟ್ಲೆ ಹೇಳಿದಾಗ ಈ ಕಡೆ bhadra ಹೇಳ್ತಾನೆ, ನಾನು ಅದೇ ನಿರೀಕ್ಷೆಯಲ್ಲಿ ಇದ್ದೀನಿ ಕ್ವಾಟ್ಲೆ, ಆದರೆ ಅಪ್ಪಯ್ಯ ಏನಾದರೂ ಕೊನೆಗಂಟ ಕೋಪ ಮಾಡ್ಕೊಂಡ್ರೆ ನನ್ನ ಮೇಲೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ bhadra ಹೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ಹಗಲು ಕಳೆದ್ಮೇಲೆ ರಾತ್ರಿ, ರಾತ್ರಿ ಕಳೆದ್ಮೇಲೆ ಹಗಲು ಬರಲೇಬೇಕು. ಆವತ್ತು ಮಾವನ ಮೇಲೆ ಸುಳ್ಳು ಪ್ರಚಾರ ವಹಿಸಿ ಮುಗ್ದೇ ಹೋಯ್ತು ಅಂತ ಅನ್ಕೊಂಡಿದ್ವಿ. ಏನೇ ಮಾಡಿದ್ರು ಎಲೆಕ್ಷನಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಅತ್ತಿಗೆಮ್ಮ ದ್ವಾಸೆ ತಿರುವಾಕಿದಂಗೆ ಎಲ್ಲನೂ ಮಗ್ಚಾಕ್ಬಿಟ್ರು. ಯಾವ ಜನ ಮಾವಯ್ಯನ ಬೈತಾ ಇದ್ರೋ ಅದೇ ಜನ ಮಾವಯ್ಯನ ಹೊಗಳಿ ಒಳ್ಳೆ ಹೆಸರು ಬರಂಗ್ ಮಾಡ್ಲಿಲ್ವೇ ಅಂತ ಕ್ವಾಟ್ಲೆ ಹೇಳಿದಾಗ ಈ ಕಡೆ bhadra ಹೇಳ್ತಾನೆ, ಅದು ಬೇರೆ ಇದು ಬೇರೆ ಕಣ್ಲಾ, ಅಪ್ಪಯ್ಯನ ಬಗ್ಗೆ ನಿನಗೆ ಎಲ್ಲ ಚಂದಾಗಿ ಗೊತ್ತಲ್ವಾ, ಹಾಗೆ ಅತ್ತಿಗೆಮ್ಮನ ಬಗ್ಗೆ ನಿಂಗೂ ಗೊತ್ತಿಲ್ವಾ ಅಣ್ತಮ್ಮ? ಅಸಾಧ್ಯವಾದುದನ್ನು ಸಾಧ್ಯ ಮಾಡಿ ತೋರಿಸ್ತಾರೆ. ಒಂದು ತಿಳ್ಕೊಂಬಿಡು ಅಣ್ತಮ್ಮ, ನೀನು ಮಾವಯ್ಯ ದೂರ ಇರೋದನ್ನ ನೋಡಿಕೊಂಡು ಅತ್ತಿಗೆಮ್ಮ ಸುಮ್ಕೆ ಇರೋಕ್ಕಿಲ್ಲ, ಏನಾದರೂ ಒಂದು ಪ್ರಯತ್ನ ಮಾಡೇ ಮಾಡಿರ್ತಾರೆ. ಬೇಕಾದ್ರೆ ನೋಡು ಅಣ್ತಮ್ಮ, ನಿನ್ನನ್ನು ಮಾವಯ್ಯನ ಒಂದು ಮಾಡೇ ಮಾಡ್ತಾರೆ. ಯಾರಿಗೆ ನಂಬಿಕೆ ಈ ಐತೋ ಇಲ್ವೋ ನನಗೆ ಮಾತ್ರ ಐತಪ್ಪ ಅಂತ ಹೇಳ್ತಾನೆ. ಈ ಕಡೆ ನೋಡಿದ್ರೆ ನಂದಿನಿ ವೇಟ್ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿಗೆ ಸುಭಾಷ್ ಬರ್ತಾನೆ. Thanks Nandini, ನನ್ನ ಮೇಲೆ ಪಿರುತಿ ಇಟ್ಟು ಇಲ್ಲಿ ಗಂಟ ಬಂದಿದ್ಕೆ ತುಂಬ thanks ಅಂತ ಸುಭಾಷ್ ಹೇಳ್ತಾನೆ. ಸುಭಾಷ್, ನಾನು ಈಗಲೂ ಕೇಳ್ತಾ ಇದ್ದೀನಿ, ನೀವು ನನ್ನ ಕುತ್ತಿಗೆಗೆ ತಾಳಿ ಕಟ್ತೀರಾ ಅಲ್ವಾ ನಂದಿನಿ ಕೇಳ್ತಾಳೆ. ಆಗ ಸುಭಾಷ್ ಹೇಳ್ತಾನೆ, ಇನ್ನೂ ನಿನಗೆ ನನ್ನ ಮೇಲೆ ಅನುಮಾನ ದೂರ ಆಗಿಲ್ವಾ ನಂದಿನಿ? ಆದಷ್ಟು ಬಿರ್ನೆ ಆ ಮೋಸ್ಕತಿನ ದೂರ ಮಾಡಿ ನಿನ್ನನ್ನು ಮದುವೆಯಾಗಿ ನಮ್ಮ ಮನೆ ಸೊಸೆಯಾಗಿ ಕರ್ಕೊಂಡು ಹೋಗ್ತೀನಿ. ಅದಕ್ಕೆಲ್ಲ ನಿಜವಾಗ್ಲೂ ನಿಮ್ಮ ಮನೇಲಿ ಒಪ್ತಾರ ಸುಭಾಷ್? ಇದೇನು ನಂದಿನಿ ಹಿಂಗೆ ಕೇಳ್ತಾ ಇದೀಯಾ? ಈಗ ನನಗೆ ನಮ್ಮ ದೊಡ್ಡಪ್ಪ ಶಾನೆ ದೊಡ್ಡ ಜವಾಬ್ದಾರಿ ಕೊಟ್ಟವ್ರೆ, ನನ್ನ ಮ್ಯಾಗೆ ನಂಬಿಕೆ ಇಟ್ಟು ವಾರಸ್ದಾರನ್ನಾಗಿ ಮಾಡ್ಕೋತಾ ಇದ್ದಾರೆ. ಇನ್ನು ಅವಳ ಮುಖವಾಡ ಕಳ್ಚಿ ಅವಳ ಕುತ್ತಿಗೆ ಹಿಡಿದು ಆಚೆಗೆ ತಳ್ಳಿ ನಿನ್ನನ್ನು ಸೊಸೆ ಮಾಡಿಕೊಂಡು ನಮ್ಮ ಅಟ್ಟಿಗೆ ನಿನ್ನನ್ನು ಮಹಾರಾಣಿ ಮಹಾರಾಣಿ ಕರ್ಕೊಂಡು ಹೋದಂಗೆ ಹೋಯ್ತಾರೆ ಅಂತ ಸುಭಾಷ್ ಬಿಲ್ಟಪ್ ತಗೊಂತಾನೆ. ಆಗ ನಂದಿನಿ, ನೀವು ಇಷ್ಟೆಲ್ಲ ಹೇಳಿದ ಮೇಲೆ ನಿಮ್ಮನ್ನ ನಂಬದೇ ಇರೋಕ್ಕಾಗುತ್ತಾ? ನಿಮ್ಮನ್ನ ಖಂಡಿತವಾಗ್ಲೂ ನಂಬ್ತೀನಿ ಅಂತ ನಂದಿನಿ ಹೇಳ್ತಾಳೆ. ಅಷ್ಟರಲ್ಲಿ ಬಳೆ ಸೌಂಡ್ ಆಗುತ್ತೆ. ಆಗ ಸುಭಾಷ್ ಹೇಳ್ತಾನೆ, ನಂದಿನಿ ಈ ರೂಮಲ್ಲಿ ಯಾರಾದರೂ ಇದ್ದಾರಾ? ನೀನು ಮೊದಲೇ ನೋಡ್ಕೊಂಬಂದಿದೀಯಾ ಯಾರಿದ್ದಾರೆ ಯಾರಿಲ್ಲ ಅಂತ? ಸರಿ ಒಂದ್ಸಲ ಚೆಕ್ ಮಾಡ್ತೀನಂತ ಹೋಗಿ ಚೆಕ್ ಮಾಡ್ತಾನೆ. ಆಗ ಪರ್ದೆ ಹಿಂದೆ ಬಚ್ಚಿಟ್ಕೊಂಡಿರ್ತಾಳೆ ಚಂಪಾ. ಚಂಪಾನ ನೋಡಿ ಸುಭಾಷ್ಗೆ ಗಾಬರಿ ಆಗೋಗುತ್ತೆ. ಆಗ ಚಂಪನಿಗೆ vidya ಹೇಳಿದ ನೆನಪು ಆಗುತ್ತೆ. vidya ಹಾಗೆ ಚಂಪಾ ಸುಭಾಷ್ನ ಹಿಂಬಾಲಿಸ್ಕೊಂಡು ಬಂದಿರ್ತಾರೆ. ಈ ಕಡೆ ಸುಭಾಷ್ ನಂದಿನಿಗೆ ಗಿಫ್ಟ್ ಕೊಡಬೇಕಂತ ಗಿಫ್ಟ್ ಬಾಕ್ಸ್ನ ತಗೊಂಡು ಹಾಂ ಹಾಂ ಇಲ್ಲೇ ಬರ್ತಾ ಇದ್ದೀನಿ ಅಂತ ಹೇಳಿ ಬರ್ತಾ ಇರ್ತಾನೆ. ಸುಭಾಷ್ ಅಣ್ಣ ಹೋಯ್ತಾ ಇರೋದು ನೋಡಿದರೆ ನನ್ನ ಅನುಮಾನ ದಿಟ ಅನ್ನಿಸ್ತಾ ಇದೆ. vidya ಹೇಳಿದಾಗ ಚಂಪಾ ಹೇಳ್ತಾಳೆ, ಯಾಕಕ್ಕ ಅಂತ. ಮತ್ತಿನ್ನೇನು ಚಂಪಾ, ಇಲ್ಲಾಗೆ ನಿನ್ನ ಜೊತೆನೂ ಸಂತೋಷವಾಗಿಲ್ಲ, ಅವ್ರ ಹಳೆ ಬುದ್ಧಿನೂ ಇನ್ನೂ ಬಿಟ್ಟಿಲ್ಲ, ಮಧ್ಯದಲ್ಲಿ ಬೇರೆ ನಾಟಕಗಳು ನಡೀತಾ ಇದೆ. ಇದನ್ನೆಲ್ಲ ನೋಡಿದರೆ ಇವ್ರು ಹೋಗ್ತಾ ಇರೋ ದಾರಿ ಸರಿ ಅಂತ ಅಲ್ಲ ಅಂತ ಅನ್ನಿಸ್ತಾ ಇಲ್ವಾ ನಿನಗೆ? ಹಂಗೇನೂ ಇಲ್ಲ ಅಕ್ಕ, ಮದುವೆ ದಿವಸ ಆಗಿರೋ ಗಾಯಿನೇ ಇನ್ನೂ ವಾಸಿಯಾಗಿಲ್ಲ, ಅಂತ ಚಂಪಾ ಹೇಳಿದಾಗ vidya ಹೇಳ್ತಾಳೆ, ಇಲ್ಲೇ ಚಂಪಾ, ಇಲ್ಲೇ ನೀನು ಯಾಮಾರ್ತಾ ಇರೋದು. ಸುಭಾಷ್ ಅಣ್ಣ ಮನ್ಸಲ್ಲಿ ಒಂದು ಮಡಿಕೊಂಡು ಹಟ್ಟಿಯವ್ರ ಮುಂದೆನೆ ಒಂಥರ ಇರ್ತಾರೆ ಅಂದ್ಮ್ಯಾಕೆ ಈ ವಿಷಯದ ಬಗ್ಗೆ ಯೋಚನೆ ಮಾಡಬೇಕು ಅಂತ ನಿನಗೆ ಅನಿಸ್ತಾ ಇಲ್ವೇ ಅಂತ vidya ಹೇಳಿದಾಗ ಚಂಪಾ ಹೇಳ್ತಾಳೆ, ನನಗೇನು ಅರ್ಥ ಆಗ್ತಾ ಇಲ್ಲಕ್ಕ. ಅರ್ಥ ಮಾಡ್ಕೋಬೇಕಂದ್ರೆ ಪತ್ತೆದಾರಿ ಕೆಲಸ ಮಾಡಬೇಕು. ಬಾ ಚಂಪಾ, ಇವ್ರು ಏನು ಮಾಡ್ತಾರೆ, ಎಲ್ಲಿಗೆ ಹೋಯ್ತಾರೆ ಅಂತ ತಿಳ್ಕೊಳೋಣ ಅಂತ ಹೇಳಿ ಬರ್ತಾಳೆ ಚಂಪಾನ ಕರ್ಕೊಂಡು vidya. ಈ ಕಡೆ ಸುಭಾಷ್ ಬಂದು, ತಗೋ ನಂದಿನಿ, ನಿನಗೋಸ್ಕರ ಗಿಫ್ಟ್ ತಗೊಂಬಂದಿದ್ದೀನಿ. ಆಮೇಲೆ ನಂದಿನಿ, ನಾವು ಇಂಥ ಜಾಗದಲ್ಲೇ ಭೇಟಿ ಮಾಡೋಣ. ಹೋಟ್ಲು, ರೆಸ್ಟೋರೆಂಟು ಇದೆಲ್ಲ ನಮ್ಮ ದೊಡ್ಡಪ್ಪನಿಗೆ ಗೊತ್ತಿರೋರು ಓಡಾಡ್ತಾ ಇರ್ತಾರೆ. ಆಮೇಲೆ ಅವ್ರು ನೋಡಿದರೆ ವಿಷಯ ಬೇರೆನೇ ಆಗೋಗುತ್ತೆ. ನೀನು ಬಂದಿದ್ದಕ್ಕೆ ತುಂಬ thanks Nandini, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ ಅಂತ ಸುಭಾಷ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಗಿಫ್ಟ್ ಬಾಕ್ಸ್ನ ತೊಗೊಂಡು ನಂದಿನಿ ಬರಬೇಕಾದ್ರೆ ಚಂಪಾ ಹಾಗೆ vidya ಅವ್ರನ್ನ ಭೇಟಿ ಮಾಡ್ತಾರೆ. ನಂದಿನಿ ಅವರಿಬ್ಬರನ್ನ ನೋಡ್ಬಿಟ್ಟು, ನೀವು ಸುಭಾಷ್ ಹೆಂಡ್ತಿ, ನೀವು ಸುಭಾಷ್ ಅಣ್ಣ ಇದಾರಲ್ಲ ಅವ್ರ ಅಣ್ಣನ ಹೆಂಡ್ತಿ ಅಲ್ವಾ ಅಂತ ಕೇಳಿದಾಗ, ಹೌದು ನಂದಿನಿ ಅವರೇ ಅಂತ vidya ಹೇಳ್ತಾಳೆ. ಅಥವಾ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು. vidya ಕೇಳಿದಾಗ ನನ್ನ ಹತ್ರನಾ ಅಂತ ನಂದಿನಿ ಹೇಳ್ತಾಳೆ. ನಿಮಗೆಲ್ಲ ಗೊತ್ತಿದ್ರುವೇ ನೀವು ಹಿಂಗೆ ಮಾಡೋದು ಸರಿನಾ ಹಾಗಂತ vidya ಕೇಳಿದಾಗ ನಂದಿನಿ ಹೇಳ್ತಾಳೆ, ನನಗೇನು ತಪ್ಪು ಅಂತ ಅನಿಸ್ತಾ ಇಲ್ಲ. ಅವ್ರು ಅವತ್ತು ಇವರಿಗೆ ಬಲವಂತವಾಗಿ ತಾಳಿ ಕಟ್ಟಿರ್ಬೋದು, ಬಟ್ ಇವ್ರ ಜೊತೆ ಅವರು ಸಂತೋಷವಾಗಿದ್ದಾರಾ ಇಲ್ಲ ಅಲ್ವಾ? ಆಗ ಚಂಪಾ ಹೇಳ್ತಾಳೆ, ನೀವು ಶಾನೆ ತಪ್ಪು ತಿಳ್ಕೊಂಡಿದ್ದೀರಾ. ಯಾವ್ದು ತಪ್ಪು? ಆಸ್ತಿಗೋಸ್ಕರ ಆಸೆ ಪಟ್ಟು ಪ್ರೀತಿ ನಾಟಕ ಆಡಿ ಬಲವಂತಾಗಿ ತಾಳಿ ಕಟ್ಸ್ಕೊಂಡಿರೋ ಸರಿನಾ ಅಂತ ನಂದಿನಿ ಹೇಳಿದಾಗ ಚಂಪಾ ಹೇಳ್ತಾಳೆ, ನೋಡಕ್ಕ, ನಾನು ಬಡವಳೇ ಇರ್ಬೋದು, ನಾನು ಆಸ್ತಿಗೆ ಆಸೆ ಪಟ್ಟು ನನ್ನ ಸರ್ವಸ್ವನ್ನೇ ಅವರಿಗೆ ಒಪ್ಸುವಂತ ಹೆಣ್ಣಲ್ಲ. ಮತ್ತೆ ನೀನ್ಯಾಕೆ ಅವ್ರಿಗೆ ಮೋಸ ಮಾಡೋಕೆ ಹೊರಟಿದೀಯಾ? ನಂದಿನಿ ಕೇಳಿದಾಗ ಚಂಪಾ ಹೇಳ್ತಾಳೆ, ಮೋಸ ಮಾಡಿರೋದು ನಾನಲ್ಲ, ದಿಟ್ಟವಾಗ್ಲೂ ಮೋಸ ಹೋಗ್ತಾ ಇರೋದು ನೀವು. ಹೌದು ನಂದಿನಿ ಅವರೇ, ಮೋಸ ಆಗ್ತಾ ಇರೋದು ಬರೀ ಚಂಪನಿಗೆ ಮಾತ್ರ ಅಲ್ಲ, ನಿಮಗೂ ಸೇರಿಸಿ ಮೋಸ ಆಗ್ತೈತೆ. ಈಗ ನೀವು ಮಾತಾಡಿ ಕಳ್ಸಿದ್ರಲ್ಲ, ಆ ವ್ಯಕ್ತಿ ನಂಬಿಕೆಗೆ ಅರ್ಹರಲ್ಲ. ಅವ್ರ ಸ್ವಾರ್ಥಕ್ಕೋಸ್ಕರ ಏನು ಬೇಕಾದರೂ ಮಾಡೋರವರು. ಈಗ ಇವ್ರ ತಪ್ಪನ್ನ ಮುಚ್ಚಾಗೋದಕ್ಕೆ ಅವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ ಅಂತ ಕೇಳ್ಕೊತಾಳೆ ನಂದಿನಿ. ಅಕ್ಕ, ಸರಿಯಾಯ್ದು ತಪ್ಪಾವ್ದು ಅಂತ ಈಗಲೇ ತೀರ್ಮಾನ ಮಾಡಬೇಡಿ ಹಾಗಂತ ಚಂಪಾ ಹೇಳಿದಾಗ ನಂದಿನಿ ಹೇಳ್ತಾಳೆ, ನೀವಿಬ್ಬರು ಅವ್ರ ಬಗ್ಗೆ ಏನೋ ಕೆಟ್ಟದಾಗಿ ಹೇಳೋಕೆ ಬರ್ತಾ ಇದ್ದೀರಾ, ಬಗ್ಗೆ ನನಗೆ ಗೊತ್ತು. ಆಗ vidya ಹೇಳ್ತಾಳೆ, ಇಲ್ಲ, ನಿನಗೆ ಅವ್ರ ಬಗ್ಗೆ ಏನು ಗೊತ್ತಿಲ್ಲ. ಇವಾಗ ನೀನು ನೋಡ್ತಾ ಇರೋ ಸುಭಾಷ್ ವೇಷ ಹಾಕ್ಕೊಂಡಿರೋದನ್ನ ಅವರೇನು ಕೊನೆಗೆ ಅವ್ರು ಯಾವ ಹಂತಕ್ಕೆ ಬರ್ತಾರೆ, ನಿಮ್ಮನ್ನ ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಅವ್ರ ದೃಷ್ಟಿಲಿ ಹೆಣ್ಣು ಅಂದ್ರೆ ಏನು, ದಿಟ್ಟವಾಗ್ಲೂ ಅವ್ರ ಮನ್ಸಲ್ಲಿ ಪಿರುತಿ ಅದೋ ಇಲ್ವೋ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ನಾ ಹೇಳ್ದಂಗೆ ಮಾಡಿ ಅಂತ ಹೇಳಿ ನಂದಿನಿಗೆ ಹೇಳ್ಕೊಡ್ತಾರೆ. ಅದ್ರ ಪ್ರಕಾರ ನಂದಿನಿ ಸಹ ಒಪ್ಕೊಳ್ತಾಳೆ. ಅದೇ ಕಾರಣಕ್ಕೆ ರೂಮಲ್ಲಿ ಬಂದು ಬಚ್ಚಿಟ್ಕೊಂಡಿರ್ತಾಳೆ ಚಂಪಾ. ಚಂಪಾ ನೋಡಿದ ತಕ್ಷಣ ಸುಭಾಷ್ನಿಗೆ ಗಾಬರಿಯಾಗಿ, ಏ ನೀನೇನೇ ಇಲ್ಲಿ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ನೀವು ಏನು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಈ ಅಕ್ಕಗೂ ಅರ್ಥ ಮಾಡ್ಸೋಣಂತ ಬಂದೀನಿ ಅಂತ ಚಂಪಾ ಹೇಳ್ತಾಳೆ. ನೀನೇನೇ ಅರ್ಥ ಮಾಡ್ಸೋದು, ಮೊದ್ಲು ಇಲ್ಲಿಂದ ನಡಿ ಅಂತ ಚಂಪನ ಜೋರಾಗಿ ತಳ್ಬಿಡ್ತಾನೆ. ಚಂಪನಿಗೆ ಕೋಪ ಬಂದು, ರೀ ಯಾಕೆ ನಿಮ್ಮ ಬಂಡವಾಳ ಬಯಲಾಯ್ತು ಅಂತ ಭಯವೇ? ಅಲ್ಲ, ಕಟ್ಕೊಂಡು ಹೆಂಡ್ರಿದ್ರು ಇನ್ನೊಂದು ಹೆಣ್ಣಿನ ಸವಾಸ ಮಾಡೋಕೆ ಬಂದಿದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಆಗ ಸುಭಾಷ್ ಹೇಳ್ತಾನೆ, ಯಾರ ಮುಂದೆ ನಿಂತ್ಕೊಂಡು ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇದೀಯಾ? ಮರ್ವಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು. ಹೋಗಲ್ಲ ಅಂದೆ ಅಂತ ಚಂಪಾ ಹೇಳ್ತಿರ್ಬೇಕಾದ್ರೆ ಸುಭಾಷ್ ಅವಳಿಗೆ ಹೊಡೆಯೋದಿಕ್ಕಂತ ಕೈ ಮುಂದೆ ಮಾಡ್ತಾನೆ. ಅಷ್ಟರಲ್ಲಿ ಶಿವರಾಮೇಗೌಡರು ಬಂದು ಅವನ ಕೈನ ಅಡ್ಡ ಹಿಡಿದು ಬಿಡ್ತಾರೆ. ಸುಭಾಷ್ ಕೈನ ತಿರುಗಿಸ್ಬಿಟ್ಟು ಏನ್ಲ ಮಾಡ್ತಾ ಇದೀಯಾ ಇಲ್ಲಿ ಅಂತ ಶಿವರಾಮೇಗೌಡರು ಕೇಳಿದಾಗ ನಂದಿನಿ ಹೇಳ್ತಾಳೆ, ಅದು ಅಂಕಲ್ ನಾನು ಹೇಳ್ತೀನಿ, ಇವರಿಗೆ ಚಂಪಾ ಅವ್ರ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ವಂತೆ, ನೀವೆಲ್ಲ ಸೇರಿ ಇವರಿಗೆ ಬಲವಂತವಾಗಿ ಮದುವೆ ಮಾಡಿಸಿದಿರಂತೆ, ಅದಕ್ಕೆ ಇವರಿಗೆ ಡಿವೋರ್ಸ್ ಕೊಟ್ಟು ನನ್ನ ಮದುವೆ ಮಾಡ್ಕೋತಾರಂತೆ, ಆ ಕಾರಣದಿಂದಲೇ ನೀನು ಇವತ್ತು ಬರದೇ ಹೋದ್ರೆ ನಾನು ಸಾಯ್ತೀನಿ ಅಂತ ಹೇಳಿ ನನ್ನನ್ನು ಇಲ್ಲಿ ಕರೆಸ್ಕೊಂಡಿದ್ದಾರೆ. ಅಷ್ಟರಲ್ಲಿ ಗೋವಿಂದ ಅವ್ರು ಹೇಳ್ತಾರೆ, ಏನ್ಲಾ ಮನೆ ಹಾಳ, ಆ ಹೆಣ್ಮಗ ಹೇಳ್ತಾ ಇರೋದು ದಿಟ್ವೇನ್ಲಾ? ಏ ನಿನ್ನೆ ಅಲ್ವೇನ್ಲಾ ಕೇಳ್ತಾ ಇರೋದು, ಬಾಯ್ ಬಿಟ್ಟು ಸಾಯಿ ಅಂತ ಈಶ್ವರಿ ಕೇಳ್ತಾಳೆ. ಅಲ್ಲಮ್ಮ ಅದು ಅಂತ ಸುಭಾಷ್ ಹೇಳ್ತಾ ಇರ್ಬೇಕಾದ್ರೆ ಶಿವರಾಮೇಗೌಡರು ಅವನ ಕಪಾಳಕ್ಕೆ ಬಾರಿಸ್ತಾರೆ. ಸುಳ್ಳು ಬೊಗಳಿದ್ರೆ ನಿನ್ನನ್ನು ಇಲ್ಲೇ ಸಿಗದು ಹಾಕ್ಬಿಡ್ತೀನಿ, ಚಂಪನ್ನ ದೂರ ಮಾಡ್ಕೊಂಡು ಇವಳಿಗೆ ತಾಳಿ ಕಟ್ಟಕ್ಕೆ ಸಿದ್ಧವಾಗ್ಬಿಟ್ಟಿದ್ಯಾ? ಇಲ್ಲ ದೊಡಪ್ಪ ಅಂತ ಸುಭಾಷ್ ಹೇಳುವಾಗ ಮತ್ತೆ ಬಾರಿಸ್ತಾರೆ ಶಿವರಾಮೇಗೌಡರು. ಇದೇ ಏನ್ಲ ಬೂದ್ನೂರಲ್ಲಿ 100-150 ಜನನ ಕರೆಸಿ ಮಾಡ್ತಿರೋ ಸಭೆ, ಅಟ್ಟಿಲಿ ಕಟ್ಕೊಂಡಿರೋ ಚಿನ್ನದಂತ ಹೆಣ್ರಿದ್ರುವೆ ಇನ್ನೊಂದು ಹೆಣ್ಣನ್ನು ಹಾಳು ಮಾಡಕ್ ಬಂದಿದೆಯಲ್ಲ, ನಾಚಿಕೆ ಆಗಕ್ಕಿಲ್ವೇನ್ಲ ನಿನಗೆ? ಆಗ ನಂದಿನಿ ಹೇಳ್ತಾಳೆ, ಇವತ್ತು ಇವನ್ ಮುಖವಾಡನ ಕಳಿಸ್ಲೇಬೇಕು ಅಂತಾನೆ ನಾನು ಇಲ್ಲಿಗೆ ಬಂದಿದ್ದು. ನೀನು ಒಳ್ಳೆ ಮನೆತನದ ಒಳ್ಳೆ ಹುಡುಗಿ, ಇನ್ಮೇಕಾದ್ರೂ ಹುಷಾರಾಗಿರು. ಈ ಥರ ಬಣ್ಣದ ಮಾತಿಗೆ ಮೆರಗಾಗೋದ್ ಬಿಟ್ಟು ಅವರಿಂದ ಹೋಗೋದ್ ಬಿಟ್ಟು ಅಪ್ಪ ಅಮ್ಮ ತೋರಿಸಿದ ಗಂಡನ್ನ ನೋಡ್ಕೊಂಡು ಲಗ್ನ ಆಗು ಶಿವರಾಮೇಗೌಡರು ಹೇಳ್ತಾರೆ. ಆಗ ನಂದಿನಿ ಹೇಳ್ತಾಳೆ, ಹೇ ಹೆಣ್ಮಕ್ಳು ಅಂದ್ರೆ ಏನೋ ತಿಳ್ಕೊಂಡಿದೀಯಾ ಲೋಫರ್. ನಂದಿನಿ ಸಹ ಸುಭಾಷ್ನ ಕಪಾಳಕ್ಕೆ ಬಾರಿಸ್ತಾಳೆ. ಯಾವುದೋ ಜನ್ಮದ ಪುಣ್ಯ ಈ ಮನೆಯಲ್ಲಿ ಹುಟ್ಟಿದೀಯಾ, ಜೊತೆಗೆ ಇಷ್ಟು ಒಳ್ಳೆ ಹುಡುಗಿ ನಿನಗೆ ಹೆಂಡತಿಯಾಗಿ ಸಿಕ್ಕಿದ್ದಾರೆ, ಇನ್ಮೇಲಾದರೂ ಕರೆಕ್ಟಾಗಿ ಬದುಕೋದು ಕಲಿ ಅಂತ ಹೇಳಿ ನಂದಿನಿ ಅವನಿಗೆ ಬುದ್ಧಿವಾದ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಗ ಶಿವರಾಮೇಗೌಡರು ಸುಭಾಷ್ ಕೊಳಪಟ್ಟಿನ ಹಿಡ್ಕೊಂಡು ಮನೆಗೆ ತಳ್ಳಿ ಬಿಸಾಕ್ಬಿಡ್ತಾರೆ. ಆಗ ಗೋವಿಂದ ಹೋಗಿ ಚಾಟಿ ತಗೊಂಬ ಅಂತ ಹೇಳಿ ಅವನಿಗೆ ಹೊಡೆಯೋದಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಆಗ ಸುಭಾಷ್, ದೊಡಪ್ಪ ನಾನು ಮಾಡಿ ತಪ್ಪಾಗೈತಿ, ಕ್ಷಮಿಸ್ಬಿಡು ದೊಡಪ್ಪ ಅಂತ ಹೇಳಿದಾಗ, ನಾನು ಮರ್ಯಾದೆ ಕಳಿಬೇಕಂತ ಇದ್ದೇನು, ನಿನಗೆಲ್ಲ ನಾನು ವಹಿಸಿದ್ದೆ, ವಾರಸ್ದಾರನಾಗಿ ಮಾಡ್ಕೊಂಡಿದ್ದೆ, ಮೋಸ ಮಾಡಿಬಿಟ್ಟೆಲ್ಲ ನೀನು, ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಕಳಿಬೇಕಂತ ಇದ್ದ ಅಂತ ಹೇಳಿ ಅವನಿಗೆ ಚಾಟಿ ತಗೊಂಡು ಹೊಡೆಯೋದಕ್ಕೆ ನೋಡ್ತಾರೆ. ಆಗ ಈಶ್ವರಿ ಹಾಗೆ ಚಿತ್ರ ಬಿಡಿಸೋದಕ್ಕಂತ ಬರ್ತಾರೆ. ಇವನ್ ಪರ ವಹಿಸ್ಕೊಂಡು ಮಾತಾಡ್ತಿರಲ್ಲ ನೀವು ಒಂದು ಹೆಣ್ಣಾಗಿ, ನನಗೆ ಅಸಹ್ಯ ಅನ್ನಿಸ್ತಾ ಇದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ ಈಶ್ವರಿ ಹೇಳ್ತಾಳೆ, ಭಾವ ನಾನು ಅದಕ್ಕೋಸ್ಕರ ಕೇಳ್ತಾ ಇಲ್ಲ, ಎತ್ತು ಕರುಳು ಮಗನಿಗೆ ಹೊಡೆಯೋದು ನನ್ನ ಕೈಲಿ ನೋಡೋದಾಗ್ತಾ ಇಲ್ಲ, ಹಾಗಾಗಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ, ಕಾಲಿಗೆ ಬಿದ್ದು ಕೇಳ್ಕೊತೀನಿ, ದಯವಿಟ್ಟು ಅವನ್ನ ಬಿಟ್ಬಿಡಿ ಅಂತ ಕೇಳ್ಕೊತಾಳೆ. ನೋಡು, ನೀನು ಮಾಡಿರೋ ತಪ್ಪಿಗೆ ನಿಮ್ಮಮ್ಮ ಕ್ಷಮೆ ಕೇಳೋ ಹಾಗಾಗಿದೆ, ಇಂಥವ್ರು ಮನೇಲಿ ಇರಬಾರ್ದು, ಮನೆ ಬಿಟ್ಟು ಹೋಗ್ತಾ ಇರು ಅಂತ ಹೇಳಿ ಅವನ್ನ ಹೇಗೆ ಬೇಕೋ ಹಾಗೆ ಹೊಡೆದು ಕೊಳಪಟ್ಟಿ ಹಿಡಿದು ಆಚೆ ತಳ್ಳಿಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರೋ ಧನ್ಯವಾದಗಳು.